ನಮಸ್ಕಾರ ಸ್ನೇಹಿತರೆ, ನಮ್ಮ ಪವಿತ್ರ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ಅರ್ಥವಿದೆ, ಒಂದು ಪಾಠವಿದೆ. ಆ ಪಾಠವನ್ನು ಅನುಸರಿಸಿದರೆ ಜೀವನ ಸುಂದರವಾಗುತ್ತದೆ. ಇಂತಹ ಮಹತ್ವದ ಒಂದು ನಿಯಮವೆಂದರೆ, ನಾವು ಕೆಲವು ಸ್ಥಳಗಳಿಗೆ ಹೋದಾಗ ಯಾವುದೇ ಕಾರಣಕ್ಕೂ ಬರಿಗೈಯಲ್ಲಿ ಹೋಗಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಅಗ್ನಿಹೋತ್ರಿಗಳನ್ನು ನೋಡಲು ಹೋದಾಗ ಅವರು ಲೋಕಹಿತಕ್ಕಾಗಿ ನಿತ್ಯ ಯಜ್ಞ, ವೇದ ಪಠಣ ಮಾಡುತ್ತಿರುತ್ತಾರೆ. ಇಂತಹ ಪುಣ್ಯಾತ್ಮರನ್ನು ಭೇಟಿಯಾಗುವಾಗ ಹಣ್ಣು, ಹೂವು, ಹಾಲು, ತುಪ್ಪ ಮುಂತಾದವುಗಳನ್ನು ಕೊಂಡೊಯ್ಯಬೇಕು. ಸ್ವಗ್ರಹ: ನಮ್ಮದೇ ಮನೆಗೆ ಪೇಟೆ ಅಥವಾ ಪಟ್ಟಣಗಳಿಂದ ಹಿಂದಿರುಗುವಾಗ ಗೃಹೋಪಯೋಗಿ ವಸ್ತುಗಳನ್ನು ಹಿಡಿದುಕೊಂಡು ಬಂದರೆ ಮನೆಯಲ್ಲಿ ಸಂತೋಷ ಹೆಚ್ಚುತ್ತದೆ. ಕ್ಷೇತ್ರ: ತೀರ್ಥಯಾತ್ರೆಗೆ ಹೋದಾಗ ದೇವರನ್ನು ದರ್ಶನ ಮಾಡುವಾಗ ಹಣ್ಣು, ಹೂವು, ಕರ್ಪೂರ, ಕಾಯಿ ಇತ್ಯಾದಿ ಅರ್ಪಿಸಬೇಕು. ಹೀಗೆ ಮಾಡಿದರೆ ದರ್ಶನ ಸಾರ್ಥಕವಾಗುತ್ತದೆ. ಖಾಲಿ ಕೈಯಲ್ಲಿ ಹೋದರೆ ದರ್ಶನವು ಫಲವತ್ತಾಗುವುದಿಲ್ಲ. ಮಿತ್ರರನ್ನು ನೋಡಲು ಹೋದಾಗಲೂ ಕೈ ಖಾಲಿ ಇರಬಾರದು. ಒಂದು ಸಣ್ಣ ಕಾಣಿಕೆ ಸ್ನೇಹದ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಪತ್ನಿ: ಹೆಂಡತಿ ಸಂತೋಷದಲ್ಲಿದ್ದರೆ ಮನೆ ಸ್ವರ್ಗ. ಊರಿಗೆ ಹೋಗಿ ಬರುವಾಗ ಅಥವಾ ಪೇಟೆಗೆ ಹೋಗಿ ಬರುವಾಗ ಅವಳಿಗಾಗಿ ಒಂದು ಸಣ್ಣ ಕಾಣಿಕೆ ತಂದರೆ ಅವಳ ಮನಸ್ಸು ಸಂತೋಷದಿಂದ ತುಂಬುತ್ತದೆ. ಮಕ್ಕಳು: ದೊಡ್ಡವರಾಗಲಿ ಚಿಕ್ಕವರಾಗಲಿ ಅವರಿಗೆ ಇಷ್ಟವಾದ ಬಟ್ಟೆ, ಆಟಿಕೆ, ಪುಸ್ತಕ ಅಥವಾ ಸಿಹಿ ತಿಂಡಿ ತಂದರೆ ಅವರ ಮುಖದಲ್ಲಿ ಮಂದಹಾಸ ಮೂಡುತ್ತದೆ. ದೇವರ ದರ್ಶನಕ್ಕೂ ಹಣ್ಣು ಹೂಗಳಿಲ್ಲದೆ ಹೋಗಬಾರದು. ದೇವರಿಗೆ ಅರ್ಪಿಸಿದ ಬಳಿಕ ಮಾತ್ರ ಅದು ಪ್ರಸಾದವಾಗಿ ನಮಗೆ ಲಭ್ಯವಾಗುತ್ತದೆ. ಗುರು: ತಂದೆಗೆ ಮಿಗಿಲಾದವರು ಗುರು. ಅವರನ್ನು ಕಾಣುವಾಗ ಹಣ್ಣು, ಹೂವು, ಪುಸ್ತಕ ಅಥವಾ ಅವರಿಗೆ ಇಷ್ಟವಾದ ವಸ್ತುಗಳನ್ನು ನೀಡಿದರೆ ನಮ್ಮ ಜೀವನ ಪಾವನವಾಗುತ್ತದೆ. ಇದೊಂದು ಕೇವಲ ಪದ್ಧತಿಯಲ್ಲ, ಜೀವನವನ್ನು ಅರ್ಥಪೂರ್ಣವಾಗಿಸುವ ಸುಂದರ ಪಾಠ. ಬರಿಗೈಯಲ್ಲಿ ಹೋದರೆ ಅದು ಶೂನ್ಯ, ಆದರೆ ಹೃದಯದಿಂದ ಒಂದು ಸಣ್ಣ ಕಾಣಿಕೆ ತೆಗೆದುಕೊಂಡರೆ ಅದು ಗೌರವ, ಪ್ರೀತಿ ಹಾಗೂ ಪುಣ್ಯ. ಹೀಗೆ ನಾವು ನೀಡುವ ಫಲವೇ ನಮ್ಮ ಜೀವನದ ಫಲವಾಗುತ್ತದೆ. ಈ ಮಾಹಿತಿಯೊಂದಿಗೆ ಧನ್ಯವಾದಗಳು.